ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಸೂಪರ್ 8ನ ಪಂದ್ಯ ನಡೀತು. ಈ ಪಂದ್ಯದಲ್ಲಿ ದೊಡ್ಡ ಜಗಳ ಆಯಿತು ಅಂತಲೇ ಹೇಳ್ಬೋದು. ಬಾಂಗ್ಲಾದೇಶ್ ಪ್ಲೇಯರ್ಸ್ಗಳು ಸಿಕ್ಕಾಪಟ್ಟೆ ಅಗ್ರೆಸಿವಲ್ಲಿ ಆಡಿದ್ರು. ಈ ಕಾರಣದಿಂದ ಸಹ ದೊಡ್ಡ ಜಗಳನೇ ಆಯಿತು ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನಪ್ಪ ದೊಡ್ಡ ಜಗಳ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈಗಾಗಲೇ ಸೂಪರ್ 8ನ ಗ್ರೂಪ್ ಎಯಲ್ಲಿ ನಮ್ಮ ಟೀಮ್ ಇಂಡಿಯಾ ಅನ್ಬೀಟೆನ್ ಟೀಮ್ ಆಗಿದೆ ಅಂತ ಹೇಳ್ಬೋದು. ಫಸ್ಟ್ ಹಾಫ್ ಅಂದರೆ ಗ್ರೂಪ್ ಸ್ಟೇಜಲ್ಲೂ ಕೂಡ ಅನ್ಬೀಟೆನ್ ಟೀಮ್ ಆಗಿತ್ತು, ಒಂದು ವಾಶ್ ಔಟ್ ಆಗಿತ್ತು. ಅದೇ ರೀತಿ ನಿನ್ನೆ ಬಾಂಗ್ಲಾದೇಶ್ ವಿರುದ್ಧ ಗೆದ್ದರು ಅಂತಲೇ ಹೇಳ್ಬೋದು. ಟೀಮ್ ಇಂಡಿಯಾ ಸಖತ್ತಾಗಿ ಇನ್ನಿಂಗ್ಸ್ನ ಆಡಿ ಬ್ಯಾಟಿಂಗು ಬೌಲಿಂಗು ಅದರಲ್ಲೂ ಹಾರ್ದಿಕ್ ಪಾಂಡ್ಯ ಅಂತೂ ಸಖತ್ತಾಗಿ ಬ್ಯಾಟಿಂಗ್ ಬೌಲಿಂಗ್ ಮಾಡಿದ್ರು. ಅದರಂತೆ ವಿರಾಟ್ ಕೊಹ್ಲಿನೂ ಕೂಡ ನಿನ್ನೆ ಟಚ್ಚಲ್ಲಿ ಕಂಡ್ರು ಅಂತ ಹೇಳ್ಬೋದು 37 ರನ್ಗಳನ್ನು. ಇಲ್ಲಿ ಜಗಳ ಆಗಿದ್ದು ಎಲ್ಲಪ್ಪ ಅಂದರೆ ವಿರಾಟ್ ಕೊಹ್ಲಿ ಔಟ್ ಆದಂತಹ ಒಂದು ಬಾಲ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ವಿರಾಟ್ ಕೊಹ್ಲಿ ಅವರು ಬೋಲ್ಡ್ ಆಗ್ತಾರೆ, ಸ್ಲೋವರ್ ಬಾಲಿಗೆ ಬೋಲ್ಡ್ ಆಗ್ತಾರೆ. ಆದರೆ ಅಲ್ಲಿ ಆ ಬೌಲರ್ ಏನು ಮಾಡಿದ್ರಪ್ಪ ಅಂದರೆ ಅಗ್ರೆಸಿವ್ನೆಸ್ಸಿಂದ ವಿರಾಟ್ ಕೊಹ್ಲಿ ಅವ್ರನ್ನ ಕೆಣಕಕ್ಕೆ ಹೋಗ್ತಾರೆ. ಅಲ್ಲಿ ಸ್ವಲ್ಪ ಜಗಳನ ಆಗುತ್ತೆ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಅವರು ಬಂದು ಏನಕ್ಕೆ ಏನು ಮಾಡ್ತಿದ್ಯಾ ಅನ್ನೋ ಕಾರಣಕ್ಕೋಸ್ಕರ ಬರ್ತಾರೆ ಅಂತಲೇ ಹೇಳ್ಬೋದು. ಜಗಳ ಅಲ್ಲೊಂದು ಸ್ವಲ್ಪ ಜಗಳ ಆಗುತ್ತೆ. ಅದೇ ರೀತಿ ಅಂಪೈರ್ ಹತ್ರನೂ ಕೂಡ ಒಂದು ಸ್ವಲ್ಪ ವಾದಗಳು ಕೂಡ ನಡೆಯುತ್ತೆ. ಇದ್ರ ನಡುವೆ ಈ ಬಾಲು ಒಂದು ನೋ ಬಾಲ್ ಆಗಿತ್ತು ಅನ್ನೋ ಒಂದು ಚರ್ಚೆನೂ ಕೂಡ ನಡೀತಿದೆ ಅಂತಲೇ ಹೇಳ್ಬೋದು. ಈಗ ಅದಕ್ಕೋಸ್ಕರ ಚರ್ಚೆಗಳು ನಡೀತಿರೋ ಕಾರಣ ಟೀಮ್ ಇಂಡಿಯಾ ಇನ್ನೂ ಕೂಡ ಅದ್ರ ಮೇಲೆ ಇದು ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂಪೈರ್ಗಳ ಕೆಲವು ಮೋಸಗಳು, ಅದೇ ರೀತಿ ಈ ರೀತಿಯ ಕೆಲವು ಘಟನೆಗಳಿಂದ ಟೀಮ್ ಇಂಡಿಯಾಗೆ ಹಲವಾರು ಬಾರಿ ಮೋಸ ಆಗಿದೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಈ ಜಗಳದ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.